ಈ ಊರಿಗೆ ಬಂದೀವಪ್ಪ ಅಂತಂದ್ರ, ಈ ಸ್ಟೇಜ್ ಮ್ಯಾಗ ಬಂದೀವಪ್ಪ ಅಂತಂದ್ರ, ತಳಗ್ ಹೋದ ಕೂಡಲೇ ಮಾವ, ಅಳ್ಯ, ಅಣ್ಣ, ತಮ್ಮ ಏನ ಅನ್ಲಿ, ಬ್ಯಾಡ ಅನ್ನಂಗಿಲ್ಲ. ಇವತ್ತ ನಾ ಈಗ ಅಮೋಘಸಿದ್ಧ ಮಠ ಮನಿ ಹಾಡಾಕ ಬಂದೀನಿ. ಅವತ್ತು ಅಚ್ಚಿ ಕಡೆ ಮಾಳಿಂಗರಾಯ ಬೀರಪ್ಪನ ಮಠ ಮನಿಯನ್ನ ಹಾಡಾಕ ಬಂದನ.
ಹೌದು.
ಇಡೀ ಮಠ ಮನಿಯವರಿಗೆ ಒಂದು ವಿಷಯ ಏನೈತಪ್ಪ ಅಂತಂದ್ರ,
ಏನ್ರಿ ಸರ್ ವಿಷಯ?
ಮಾವ ಅನ್ನುವಂತ ಶಬ್ದ ನನಗೆ ಯಾಕೆ ಮಾತಾಡಿ ತಳಗಿದ್ವಾಗ ಬೇರೆ ಸ್ಟೇಜ್ ಆ ಮುಂಜಾನೆ ಮಂಗಲ ಆದ ಕೂಡಲೇ
ಹೌದ್.
ಮಾವ ಅನ್ನುವಂತ ಇವತ್ತು ಅಮೋಘಸಿದ್ಧ ಮಾಳಿಂಗರಾಯ ಆಗಲಿ ಬೀರಪ್ಪ ಆಗಲಿ ಮಾವ ಹಳೆ ಅಂತ ಮಾತಾಡ್ರು.
ಏನ್ ಅಣ್ಣ ತಮ್ಮತ್ ಮಾತಾಡ್ರು?
ಲೇಖಬದ್ಧವಾಗಿಯೂ ಮಾತಾಡ. ನಿನ್ನ ಕುಬೆ ಇತ್ತಂದ್ರೆ ಯಾಕಪ್ಪ ಅಂತಂದ್ರೆ ಎಲ್ಲಾರ ಜೋಡಿ ಮಾತಾಡುದು ಬೇರೆ, kempatti kedari mastar ಜೋಡಿ ಮಾತಾಡುದು ಬೇರೆ.
ಹೌದೌದು.
ನನ್ನ ಜೀವನ ಇತ್ರಾಗೈತಿ ಪುರಾಣ ಪುಸ್ತಕದೊಳಗ.
ಹೌದಾ?
ಸಿದ್ಧಾಟಿ ಒಳಗ ತಂದು ಹಚ್ಚಿದ್ದು ಅದಕ್ಕೂ ಬಾ.
ಹೌದು.
ಪುರಾಣ ಪುಸ್ತಕದೊಳಗ ಬಂದಿಪ್ಪ ಅಂತಂದ್ರೆ ಅದಕ್ಕೂ ಬಾ.
ಹೌದ್.
ನೀ ಎಲ್ರಿ ನಟ್ಟಗೆ ಹೆಣ್ಮಕ್ಳ ಜೋಡಿ ಮನುಷ್ಯ ನಾನು ನಡೆಸಿದೇನಿ ಆ ಕಡೆ ಕುಚ್ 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 ಅಲ್ಲಿ ನಾವು ನನ್ನ ಕಡೆ ಏಕಮ ಈಗ ಕೇದಾರ ಮಾಸ್ತರ್ 7-8 ವರ್ಷ ಹಡಕಿ ಬಿಟ್ಟು ಈ 5-6 ತಿಂಗಳದೊಳಗೆ ಚಾಲು ಮಾಡ್ಯಾನಪ್ಪ ಅಂತಂದ್ರೆ ನಿಮ್ಮಂತವ್ರು ಸೆದೆ ಬಡಕ್ ನಿಂತನ್ನ.
ಹೌದೌದು.
ಅಂತಂದ್ರ
ಎಲ್ಲಿಗೆ ಬಂದಾದ್ರಿ ಸರ್ ವಿಷಯ? ಹಳೆ ಮಾವನು
ಜೀವನ ಹೆಂಗೈತಿಪ್ಪ ಅಂತಂದ್ರ, ಈ ಮಾಯಾ ಪ್ರಪಂಚದೊಳಗ ಬಂದು ಬಿದ್ದ ಮ್ಯಾಗ,
ಹೆಂಗಾದ್ರಿ ಸರ್ ಜೀವನ? ಬಂದು ಬಿದ್ದ ಮ್ಯಾಗ
25 ವಸ್ತುಗಳಿಂದ ನಿರ್ಮಿತವಾಗಿರ್ತಕ್ಕಂಥ,
25 ವಸ್ತುಗಳಿಂದ ನಿರ್ಮಿತವಾಗಿರ್ತಕ್ಕಂಥ ಈ ಮಾನವ
ಮಾನವ ಶರೀರ.
ಹೌದು.
ನಾವು ನೀವೆಲ್ಲ ಕಟ್ತಿರ್ತಕ್ಕಂಥ ಮನೆ ಎಂತದೈತಿಪ್ಪ ಅಂತಂದ್ರ, ಕಲ್ಲ, ಉಸುಕ, ಸಿಮೆಂಟ, ನೀರ
ಅದು ಎಂತಾದ್ರಿ ಸರ? ಇವೆಲ್ಲ ಕೂಡಿಸಿ ಕಟ್ಟಿದಂತ ನಾವು ನಿರ್ಮಿಸಿದಂತ ಮನೆ ಇದು.
ಮನಿ.
ಹೌದು.
ಆ ಮನಿ ಒಳಗೆ ಯಾರು ಇರ್ತೀವಿ? ಮಾಲಕರಂತೇಳಿ ನಾವ್ ಇರ್ತೀವಿ.
ಹೌದು ಹೌದು.
ಆದ್ರ ಆತ್ಮ ಪರಮಾತ್ಮ ಹೆಂಗ ಬ್ರಹ್ಮ ಹೆಂಗ ನಿರ್ಮಿಸ್ಯಾನಪ್ಪ ಅಂತ ವಿಶ್ವಕರ್ಮ.
ಹೆಂಗ ನಿರ್ಮಿಸಿದ?
ವಿಶ್ವಕರ್ಮ ನಿರ್ಮಿಸಿರ್ತಕ್ಕಂಥ ಮನೆ ಎಂತದಪ್ಪ? ಪಂಚತತ್ವದಿಂದ ನಿರ್ಮಿತವಾಗಿರ್ತಕ್ಕಂಥ ಈ ಮನೆ,
ಈ ಮಾನವ ಶರೀರ.
ಶರೀರ.
ಹೌದು.
ಮನೆ ಒಳಗ ಮಾಲಕ್ ಯಾರು ಇರ್ತಾನಪ್ಪ ಅಂತಂದ್ರ ಆತ್ಮ ಪರಮಾತ್ಮ.
ಏನು ಆತ್ಮ ಪರಮಾತ್ಮ ಇರ್ತಾನ.
ಹಾ.
ಹೌದು.
ಕಲ್ಲ, ಉಸುಕ, ಸಿಮೆಂಟ ಕೂಡಿಸಿ ಕಟ್ಟಿರ್ತಕ್ಕಂಥ ಮನೆಯೊಳಗ ಮಾಲಕರಾಗಿ ನಾವಿರ್ತೀವಿ.
ಹೌದು.
ಆದ್ರೆ ಈ ಪಂಚತತ್ವದಿಂದ ನಿರ್ಮಿತವಾಗಿರ್ತಕ್ಕಂಥ ಈ ಮನೆಯೊಳಗ ಆತ್ಮ ಪರಮಾತ್ಮ ಮಾಲಕ ಇರ್ತಾನ.
ಹೌದು ಹೌದು.
ಈ ಮನೆ ಒಳಗೆ ಇರ್ತಕ್ಕಂಥ ಮಾಲಕ ಆತ್ಮ ಪರಮಾತ್ಮ ಈ ಮನೆ ಬಿಟ್ಟು ಹೊರಟು ಹೋದಪ್ಪ ಅಂತಂದ್ರ ಈ ಮನೆಗೆ
ಹೌದಾ? ಮಾಲಕ್ಕಿಲ್ಲ, ಹೌದು.
ಕಿಮ್ಮತ್ತಿಲ್ಲ. ಹೆಣ ನರಕತೆ ಜಲ್ದಿ ಎಬ್ಸಂತಾರ.
ಪಟ್ಟವಾದ ಮುಚ್ಚಿರುತ್ತೆ ಹೇಳ್ತಾರ.
ಅದಕ್ಕೆ ಏನಾದರಾಗು, ಮೊದಲನಾಗು, ಬೌದ್ಧನಾಗು, ಕ್ರೈಸ್ತನಾಗು, ಮುಸ್ಲಿಮನಾಗು, ಏನಾದರಾಗು, ಮಾನವನಾಗಬೇಕಾದ್ರೆ ಏನ್ ಮಾಡ್ಬೇಕಂತ, ಏನ ಮಾಡ್ಬೇಕಾಗ್ಯದ?
ಹಿಂದೂ ಆಗು, ಮೊದಲು ಮಾನವ ಆಗು ಅಂತ ಹೇಳ್ತಾರೆ. ಏನ್ ಮಾಡ್ಬೇಕಾಗಿದೆ ಸರ್ ನಾವು ಮೊದಲು?
ಗು ಅಂತಂದ್ರ ಕತ್ಲಿ, ರು ಅಂತಂದ್ರ ಪ್ರಕಾಶ.
ಹೌದು ಹೌದು.
ಗು ಅಂತಂದ್ರ ಕತ್ಲಿ, ರು ಅಂತಂದ್ರ ಪ್ರಕಾಶ. ಅಜ್ಞಾನ ಕತ್ತಲೆಯನ್ನ ಹೊಡೆದು ಓಡಿಸಿ
ಹೌದು ಹೌದು.
ಅಜ್ಞಾನ ಅನ್ನುವಂಥ ಕತ್ತಲೆಯನ್ನು ಹೊಡೆದೋಡಿಸಿ ಜ್ಞಾನ ಅನ್ನುವಂಥ ಪ್ರಕಾಶ ಬೀರುವಂತ ಶಕ್ತಿ ಯಾರಲ್ಲಿ ಇರ್ತೈತಪ್ಪ ಅಂತಂದ್ರೆ ಗುರುವಿನ ಹತ್ರ ಇರ್ತೈತಿ.
ಹೌದ್ ಹೌದು.
ಈ ಮಾನವ ಜನ್ಮಕ್ಕೆ ಬಂದು ನಾವು ನೀವೆಲ್ಲ ಬಂದಿರಪ್ಪ ಅಂತಂದ್ರೆ ಗುರುವಿನನ್ನ ಮಾಡ್ಕೋಬೇಕಾಗ್ಯದ.
ಮಾಡ್ಕೋಬೇಕಾಗ್ಯದ.
ಗುರುವಿನಿಂದಲೇ ಶಕ್ತಿ, ಗುರುವಿನಿಂದಲೇ ಯುಕ್ತಿ, ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ.
ಹೌದು. ಈ ಮುಕ್ತಿ ಪಡ್ಬೇಕಾದ್ರೆ ಮೊದಲು ನಾವು
ಮಾನವನಾಗಿದ ಬಳಿಕ ಗುರುವಿನ ಮಾಡ್ಕೋಬೇಕು.
ಗುರುವಿನ ಗುಲಾಮನಾಗಬೇಕು.
ಗುರುವಿನ ಗುಲಾಮನಾಗಬೇಕು.
ಅದು ಹೆಂಗ್ರಿ ಸರ?
ಹೇಳು.
ಗುರುವಿನ ಗುಲಾಮನಾಗುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದಲ್ಲ ಮುಕ್ತಿ, ದೊರೆಯದಲ್ಲ ಮುಕ್ತಿ, ಮಾಡಲು ಗುರುನಾಥನ ಭಕ್ತಿ, ದೊರೆಯದಲ್ಲ ಮುಕ್ತಿ, ಮಾಡಲು ಗುರುನಾಥನ ಭಕ್ತಿ.
ಏನೈತಿ ಜೀವನದಾಗ? ನಮ್ಮ ಜನಪದ ಎಂತಾವ?
ಹೌದ್ ಹೌದಾ?
ನಮ್ಮ ಜನಪದ ಎಂತಾವ? ಜನಪದ ಅಲ್ಲಿ ತತ್ವ ಪದಗಳದಾವ.
ನಿಮ್ಮ
ಏನೈತಿ ಜೀವನದಾಗ? ಹೋಗುದೈತಿ ಮನ್ನಾಗ, ಜಂತಿಲ್ದ ಕುಂಡ್ರುದಾಯ್ತು, ಚಿಂತಿಲ್ದ ಕುಂಡ್ರುದಾಯ್ತು ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕುಂಡ್ರುದಾಯ್ತು ಜಂತಿಲ್ದ ಮನಿಯಾಗ. ಈಗ ನಾವು ಬೆಳಗಾವಿ ಜಿಲ್ಲೆಯಿಂದ ಇಲ್ಲಿ ಬಂದೀವಪ್ಪ ಅಂತಂದ್ರೆ ಒಂದು ಒಳ್ಳೆ ಮಾರ್ಗವನ್ನ ಈ ಗ್ರಾಮದ ಹಿರಿಯರಿಗಾಗಲಿ, ಯುವಕರಿಗಾಗಲಿ, ನಾಗರಿಕರಿಗಾಗಲಿ, ತಾಯಿ ತಂದೆಯವರಿಗಾಗಲಿ ಒಳ್ಳೆ ಮಾರ್ಗವನ್ನ ತೋರಿಸಿ ಹೋಗ್ಬೇಕು.
ಹೌದು ಹೌದು ಹೌದು.
ನಾವು ಬೇಡಿದಟ್ಟು ದುಡ್ಡು ಕೊಟ್ಟಾರ ಅವ್ರು.
ಹೌದು.
ಅವ್ರಿಗೆ ಜನಪದ ಬೇಕಾಗಿತ್ತಂದ್ರೆ ಆರ್ಕೆಸ್ಟ್ರಾ ಹೇಳ್ಬೋದಾಗಿತ್ತಲ್ಲ.
ಹೌದು ಹೌದು.
ನಿಂದ ಏನ್ ಧರ್ಮ ಐತಿ? ಡೊಳ್ಳಿನ ಪದ ಹಾಡಕ್ ಬಂದಿದಿ, ಬಂಡ್ರ ಹಚ್ಕೊಂಡಿದಿ.
ಒಳ್ಳೆ ರೀತಿ ನೀತಿ ಪದಗಳು ಹಾಡಬೇಕು, ತತ್ವದ ಮಾತು ಹೇಳಬೇಕು.
ಹಾಡ್ಬೇಕು. ವಿಷಯ ಹೆಂಗೈತಪ್ಪ ಅಂತಂದ್ರ ಮಾಯಾ ಪ್ರಪಂಚ ಅನ್ನೋದು ಹೆಂಗೈತಿ?
ಹೆಂಗಾದ್ರಿ ಸರ? ಹೌದೌದು.
ಇಬ್ಬರು ಮಂದಿ ಸಣ್ಣವ ದೊಡ್ಡವ ಕೂಡ, ಒಬ್ಬ ದಪ್ಪ ಇದ್ದವ, ಒಬ್ಬ ಸಣ್ಣ ಇದ್ದವ.
ಹೌದೌದು.
ಅವ್ರು ಏನಪ್ಪಾ ಅಂದ್ರ ಹೊಳಿ ತುಡುಗು ಮಾಡ್ತಿದ್ರು ಅವ್ರು.
ಏನು?
ಹೊಳಿ.
ಹೌದೌದು.
ಹೆಂಗ ನಮ್ಮ ಆಲ್ಮಟ್ಟಿ ಡ್ಯಾಮ್ ಐತ್ಲ, ಅಂತ ಹೊಳಿಯನ್ನ ಸೇರ್ಯಾವಲ್ಲ, ಅಂತ ಹೊಳಿ ತುಡುಗು ಮಾಡ್ತಿದ್ರು.
ಹೌದೌದು.
ಇಬ್ರು ಮಂದಿ ಕೂಡಿ ಅವ್ರ ಕಾರ್ಯನ ಕಾಯಕ ಅದ ಇತ್ತ.
ಹೌದೌದು.
ಆ ಇರುವಂತ ಸಂದರ್ಭದೊಳಗೆ ಒಂದು ರಾತ್ರಿ ಇಬ್ರು ಮಂದಿ ಹೊಳಿ ತುಡುಗು ಮಾಡಕ್ ಹೋಗ್ತಾರ.
ಹೌದ್. ಹೌದು.
ದೊಡ್ಡ ಗಟ್ಟು ಬರಾಕತ್ತಿತ್ತ ಕಡೆ ಹೊಳ್ಯಾಂದ.
ಹೌದು.
ಗಟ್ಟು ಬರಾಕತ್ತಿತ್ತು. ಆ ಸಮಯದೊಳಗ ಆ ಇಬ್ರು ಮಂದಿ ಮೊಟ್ಟೆ ಇದ್ದವ ಸಣ್ಣ ಇದ್ದವ, ನಮ್ಮ ಪೂಜಾರಿ ಅಂತವ ನನ್ನಂತವ ಜಗಾಡ್ತಾರ ಅವ್ರು.
ಹೌದು.
ಏ ಅದು ದೊಡ್ಡದೈತಿ, ನೀನ ಹೋಗ ಪೂಜಾರಿ ನಾ ಅಂತೀನಿ.
ಹೌದು.
ಅವ ಇದ್ದವ ಇಲ್ಲ, ನೀನ ಹೋಗದ.
ಹೌದೌದು.
ಅವಾಗ ನಾ ಒಪ್ಕೊಲಿಲ್ಲ, ಕಡ್ಡಿದ್ದವ ಒಪ್ಕೊಲಿಲ್ಲ.
ಹೌದಾ.
ಪೂಜಾರಿನ ಕಳಿಸಿನಿ.
ಹೌದೌದು.
ಪೂಜಾರಿ ಇಸ್ಕೋತ ಇಸ್ಕೋತ ಹೋಗಿ ಗಟ್ಟ ಮುಟ್ಟಿದವ. ಅದು ಗಟ್ಟಿಲ್ಲಾಗಿತ್ತು.
ಹೌದೌದು. ಹೌದೌದು.
15 ನಿಮಿಷ ಆಯ್ತು, ಅರ್ಧ ತಾಸು ಆಯ್ತು, ಪೂಜಾರಿ ಅಂತೂ ಆ ಗಟ್ಟ ತಗೊಂಕ ಬರಾಕ ಆಗುವತ್ತದ.
ಹೌದು.
ಏ ಬಾ ಪೂಜಾರಿ ಅಂದ್ರ ಕೇಳಿಲ್ಲ.
ಹೌದೌದು.
ಹಿಂಗ ಮಾಡ್ತಿದ್ದವ.
ಹೌದೌದು.
ಅಲ್ಲಿ ಕಡ್ಡಿತ್ತದ.
ಹೌದು.
ಅವನು ಪೂಜಾರಿನ ಹಿಡ್ಕೊಂಡಿತ್ತು.
ಇವನು ಮಾತಾಡ್ಕೊಡುವಲ್ಲ.
ಇಲ್ಲ.
ಹೌದೌದು.
ಪೂಜಾರಿ ಹಿಡ್ಕೊಂಡಿತ್ತದ. ಇದು ಗಡ್ಡ ತರಕ್ ಹೋಗಿತ್ತು, ಅದು ಗಟ್ಟ ಹತ್ತೈತಿ. ಆದ್ರ ಅಲ್ಲಿ ಒಳಗ್ ಕಡ್ಡಿತ್ತು, ಕಡ್ಡಿ ಇವನ್ ಹಿಡ್ಕೊಂಡಿತ್ತು.
ಹೌದಾ.
ಹಿಂಗ ಹಿಂಗ್ ಮಾಡಕತ್ತವ.
ಹೌದೌದು.
ಪೂಜಾರಿ ಬಿಡುವತ್ತ ಹೆಂಗಪ್ಪ ಅಂತಂದ್ರ, ಮಾಯಾ ಪ್ರಪಂಚ ಹೆಂಗೈತೆ ಅಂದ್ರ, ಹೆಂಡ್ರ ಮಕ್ಕಳ ಹೊಲ ಮನಿ ಅಂತೇಳಿ ತಿಳ್ಕೊಂಡು ನಾವು ಮಾಯಾ ಪ್ರಪಂಚಕ್ಕೆ ಬಿದ್ದೂಪ ಅಂತಂದ್ರ, ನಾವೆಲ್ಲ ಬಿಟ್ಟು ಹೋಗ್ಬೇಕಂತೀವ.
ಹೆಂಗ್ರಿ ಸರ? ಹೆಂಗಾದ್ರಿ ಸರ್? ಹೌದು. ಹೌದು.
ಆದ್ರ ನಮ್ಮನ್ನ ಅದ ಮಾಯಾ ಪ್ರಪಂಚ ಬಿಡಂಗಿಲ್ಲ.
ಬಿಡಂಗಿಲ್ಲ ಒಟ್ಟೆ.
ಜೀವನ ಅನ್ನೋದು ಹೆಂಗೈತಿ, ಮಾಯಾ ಪ್ರಪಂಚ ಅನ್ನೋದು ಹೆಂಗೈತಿಪ್ಪ ಅಂತಂದ್ರ ಕಡ್ಡಿ ಇದ್ದಂಗ ಐತಿ.
ಹೌದೌದು.
ನಾವ್ ಒಮ್ಮೆ ಆ ಕಡ್ಡಿ ಬಾಯ ಕೈಯಾಗ ಸಿಕ್ಕುಪ್ಪ ಅಂತಂದ್ರ
ಹೌದ್.
ಒಟ್ಟೆ ಬಿಡಂಗಿಲ್ಲ.
ಹೌದೌದು.
ನಾವೆಲ್ಲ ಬಿಟ್ಟು ಹೊರಗೆ ಬರ್ಬೇಕಂತೀವಿ, ಆದ್ರ ಆ ಕಡ್ಡಿ ಬಿಡ್ಬೇಕಲ್ಲ ನಿಮ್ಮನ್ನ.
ಹೌದಾ.
ಅದಕ್ಕ ವಿಷಯಕ್ಕೆ ಬರೋಣ ನೇರವಾಗಿ.
ಹೌದೌದು.
ಸರ್ಜೋಡಿ ಕಲಾವಂತ ಸಿದ್ದು ಮಾಸ್ತರ ಬಹಳ ಮಾರ್ಮಿಕವಾಗಿ ಮಾತಾಡ್ದ.
ಹೌದು. ಏನ್ ಮಾತಾಡಿದ್ರು ಸರ್ ಮಾತ?
ಮಾವು ದೊಡ್ಡವ ಅದನ, ಹಳೆ ಅದನ.
ಹೌದೌದು.
ಏನ ಹೆಣ್ಮಕ್ಳ ಜೋಡಿ ಜಗಳ ಇರ್ತೈತಿ.
ಹೌದೌದು.
ಹಳೆ ಅಂದ ಅಂತೇಳಿ ಬಹಳ ಮಾತಾಡ್ದದ.
ಹೌದು ಹೌದು.
ಯಾಕಪ್ಪ ಅಂತಂದ್ರ,
ಸಂದರ್ಭ ತಕ್ಕಂತೆ ಮಾತು ಬರ್ತಾವ, ಜಗಳ.
ಬಾಗಲಕೋಟೆ ಜಿಲ್ಲಾದಾಗ ಏನೈತಿಪ್ಪ ಅಂತಂದ್ರ ಮತ್ ಸ್ವಲ್ಪ ಮಾಳಿಂಗರಾಯನ ಸಂತತಿಯವರು ಬಹಳ ಅದಾರ.
ಹೌದೌದು.
ಯಾಕಂದ್ರೆ ಎಷ್ಟೋ ಮ್ಯಾಳಗಳನ್ನ ತಗೊಂಡು ತಿರುಗಾಡಿ ನನಗೆ ಗೊತ್ತೈತಿ.
ಹೌದು.
ದಯವಿಟ್ಟ ನಿಮ್ಮಲ್ಲಿ ಒಂದು ವಿನಂತಿ ಐತಿ, ಈ ಗ್ರಾಮಸ್ಥರಲ್ಲಿ ಸುತ್ತಮುತ್ತಲಿಂದ ಬಂದಿರತಕ್ಕಂಥ ಕಲಾಭಿಮಾನಿಗಳಲ್ಲಿ
ಹೌದು ಹೌದು.
ಅಮೋಘ ಸಿದ್ಧ ಮಾಳಿಂಗರಾಯ ಬೀರಪ್ಪ ಇಂಥ ಭೇದ ಭಾವ ಯಾರು ಮಾಡಬೇಡ್ರಿ.
ಹೌದು.
ಎಲ್ಲರೂ ನಮ್ಮವರೇ.
ಹೌದು.
ದೇವನೊಬ್ಬ ನಾಮ ಹಲವು.
ಹಲವು. ಹೌದು.
ನೀವು ಭೇದ ಮಾಡಬೇಡ್ರಿ.
ಹೌದು.
ಆದ್ರೆ ಯಾರು ಒಳ್ಳೆ ಕಲಾವಂತರಿರ್ತಾರಲ್ಲ, ನಾನೇ ಇರ್ಲಿ, ಇವತ್ತು ಜೋಡಿ ಬರ್ದಿರ್ತಕ್ಕಂಥ ಕಲಾವಂತನಾಗಲಿ, ಅವ್ರಿಗೆ ಪ್ರೋತ್ಸಾಹ ಮಾಡುವಂತ ಶಕ್ತಿ ನಿಮ್ಮಲ್ಲಿ ಇರಲಿ ಅಂತೇಳಿ ನಮ್ಮಲ್ಲಿ ನಮ್ಮ ಸಂಘದ ವತಿಯಿಂದ ನಿಮ್ಮಲ್ಲಿ ಕಳ್ಕಳಿ ವಿನಂತಿ.
ಹೌದು. ಕೋರಿಕೆ ಇರುವುದು.
ನಿಮ್ಮ ಬಾಗಲಕೋಟೆ ಜಿಲ್ಲಾದಾಗ ಭಾಳ ತಿರುಗಾಡಿನ, ಒಂದು ಹಳ್ಳಿ ಬಿಟ್ಟಿಲ್ಲ.
ಹೌದು.
ಆದ್ರೆ ಬ್ಯಾರೆ ಮ್ಯಾಳ ತಗೊಂಡು ನನ್ನ ಕೈಯಾಗ ಮಾಳಿಂಗರಾಯನ ಮಾರ್ಗನ ಅಮೋಘಸಿದ್ಧ ಮಾರ್ಗ ಹಾಡಕ್ ಬಂದಿನಪ್ಪ ಅಂತಂದ್ರ ಯಾರ ಹೆಸರು ತಗೊಂಗಿಲ್ಲ.
ಹೌದು ಹೌದು.
ಕೆಲವೊಂದು ಮಂದಿಗೆ ಗೊತ್ತೈತಿ.
ಹೌದೌದು.
ಮಾಳಿಂಗರಾಯನ ಮ್ಯಾಳದವ್ರನ್ನ ಬಹಳ ಬೆಳೆಸಿನ ಅನ್ನಂಗಿಲ್ಲ.
ಹೌದ್.
ಆದ್ರೂ ಕೂಡ ಈ ಊರಿಗೆ ಬಂದೀವಪ್ಪ ಅಂತಂದ್ರ, ಈ ಸ್ಟೇಜ್ ಮ್ಯಾಗ ಬಂದೀವಪ್ಪ ಅಂತಂದ್ರ ತಳಗ್ ಹೋದ ಕೂಡಲೇ ಮಾವ, ಹಳೆಯ, ಅಣ್ಣ, ತಮ್ಮ ಏನ ಅನ್ಲಿ, ಬ್ಯಾಡ ಅನ್ನಂಗಿಲ್ಲ.
ಹೌದ್.
ಇವತ್ತ ನಾ ಈಗ ಅಮೋಘಸಿದ್ಧ ಮಠ ಮನಿ ಹಾಡಾಕ ಬಂದೀನಿ. ಅವತ್ತು ಅಚ್ಚಿ ಕಡೆ ಮಾಳಿಂಗರಾಯ ಬೀರಪ್ಪನ ಮಠ ಮನಿಯನ್ನ ಹಾಡಾಕ ಬಂದನು.
ಹೌದು.
ಸಿದ್ದು ಮಾಸ್ತರ್ ಒಂದ ಇಡೀ ಮಠ ಮನಿಯವರಿಗೆ ಒಂದು ವಿಷಯ ಏನೈತಪ್ಪ ಅಂತಂದ್ರ,
ಏನ್ ಕೇಳಬೇಕಂತೀರಿ? ಏನ್ರಿ ಸರ್ ವಿಷಯ?
ಮಾವ ಅನ್ನುವಂತ ಶಬ್ದ ನನಗೆ ಯಾಕೆ ಮಾತಾಡಿ ತಳಗಿದ್ವಾಗ ಬೇರೆ ಸ್ಟೇಜ್ ಆ ಮುಂಜಾನೆ ಮಂಗಲ ಆದ ಕೂಡ್ಲೆ.
ಹೌದ್.
ಮಾವ ಅನ್ನುವಂತ ಇವತ್ತು ಅಮೋಘಸಿದ್ಧ ಮಾಳಿಂಗರಾಯ ಆಗಲಿ ಬೀರಪ್ಪ ಆಗಲಿ ಮಾವ ಹಳೆ ಅಂತ ಮಾತಾಡ್ರು.
ಏನ್ ಅಣ್ಣ ತಮ್ಮತ್ ಮಾತಾಡ್ರು?
ಯಾವ ಕಾರಣದಿಂದ ನನಗೆ ಮಾವಂದಿ, ನೀ ಹೆಂಗ ಹಳೆ ಆದಿ?
ಯಾವಾಗ ಹೆಣ್ಣು ಕೊಟ್ಟೆ ಎಲ್ಲಿಂದ?
ಲೇಖಬದ್ಧವಾಗಿಯೂ ಮಾತಾಡ. ನಿನ್ನ ಕುಬೆ ಇತ್ತಂದ್ರೆ ಯಾಕಪ್ಪ ಅಂತಂದ್ರೆ ಎಲ್ಲಾರ ಜೋಡಿ ಮಾತಾಡೋದು ಬೇರೆ, kempatti kedari mastar ಜೋಡಿ ಮಾತಾಡೋದು ಬೇರೆ.
ನಾವೆಲ್ಲಿಂದ ಕೊಟ್ಟಿವ?
ನನ್ನ ಜೀವನ ಇತ್ರಾಗೈತಿ ಪುರಾಣ ಪುಸ್ತಕದೊಳಗ.
ಹೌದೌದು. ಹೌದ.
ಸಿದ್ಧಾರ್ಥಿ ಒಳಗ ತಂದು ಹಚ್ಚಿದ್ದು ಅದಕ್ಕೂ ಬಾ.
ಹೌದು.
ಪುರಾಣ ಪುಸ್ತಕದೊಳಗ ಬಂದಿಪ್ಪ ಅಂತಂದ್ರೆ ಅದಕ್ಕೂ ಬಾ.
ಹೌದ್.
ನೀ ಎಲ್ರಿ ನಟ್ಟಗೆ ಹೆಣ್ಮಕ್ಳ ಜೋಡಿ ಮನುಷ್ಯ ನಾನು ನಡೆಸಿದೇನಿ ಆ ಕಡೆ ಕುಚ್ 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 ಅಲ್ಲಿ ನಾವು ನನ್ನ ಕಡೆ ಏಕಮ ಈಗ ಕೇದಾರ ಮಾಸ್ತರ್ 7-8 ವರ್ಷ ಹಡಕಿ ಬಿಟ್ಟು ಈ 5-6 ತಿಂಗಳದೊಳಗೆ ಚಾಲು ಮಾಡ್ಯಾನಪ್ಪ ಅಂತಂದು ನಿಮ್ಮಂತವ್ರು ಸೆದೆ ಬಡಕ್ ನಿಂತನ್ನ.
ಹೌದೌದೌದು. ಹೌದ್.
ಮಾವ ಹಳೆ ಅನ್ನುವಂಥ ಶಬ್ದ ಎಲ್ಲಿ ಬತ್ತು? ಹಾಲ್ ಮತ್ತೊಳಗ ಅಮೋಘಸಿದ್ಧ ಮಠ ಮನೆ ಹಾಡಾಕ ನಾ ಬಂದೀನಿ, ಮಾಳಿಂಗರಾಯ ಬೀರಪ್ಪನ ಮಠ ಮನಿ ಹಾಡಾಕ ಬಂದಿನಿ. ಮುಂಜಾನೆ ಮಂಗಲಾಗುತ್ತಾನ ಲೇಖಬದ್ಧವಾಗಲಿ ಸಿದ್ಧಾಟಿಗೆ ಒಳಗಾಗಲಿ ಇಲ್ಲೇ ಮಾವ ಹಳೆ ಆದೀವಿ.
ಹೌದು.
ತಾಯಂದಿರೇ ದಯವಿಟ್ಟ
ಶಾಂತ
ಅವ್ರ ಯಾರ ತಾಳಿ ನಡೆಸಿರ್ಬೇಕ್ರಿ, ಕಾಪಾಡ್ರಿ.
ಶಾಂತತೆಯನ್ನು ಕಾಪಾಡಬೇಕು. ಹೌದು.
ವಿಷಯ ಹೆಂಗೈತಪ್ಪ ಅಂತಂದ್ರ ನಮಗ ನಿಮ್ಗೇನು ಕೆಟ್ಟ ಜಗಳ, ನಮಗೆ ವೈರತ್ವಿಲ್ಲ, ಜ್ಞಾನದ ಜಗಳ ಐತಿ.
ಹೌದೌದು.
ಇವತ್ತ ನನಗೆ ಯಾವ ಸಂಬಂಧದಿಂದ ಮಾವಂದಿ, ನೀ ಯಾವ ಸಂಬಂಧದಿಂದ ನನಗೆ ಹಳೆ ಆದಿ?
ಹೌದೌದು. ಹೇಳ್ತಾರೆ ಹೇಳ್ತಾರೆ.
ಸಭಾದವ್ರು ಕೇಳಾಕ ನೀವು ಕೇಳಾಕ ಗಚ್ಚ ನೀವಾಗ್ರಿ.
ಹೇಳಕ್ ನಾವದೀವಿ, ಮ್ಯಾಲ ಕುಂತವ್ರು.
ನೀ ಎಲ್ರಿ ಬ್ಯಾರದವ್ರ ಜೋಡಿ ನಾಟಕ ಮಾಡಿ ಕೊಚ್ಚ ಕುಚ್ಚು ಮಾಡಿ ನನ್ನ ಮುಂದೆ ನಡೆಯಂಗಿಲ್ಲ.
ಹೌದು.
ಸಿದ್ದು ಮಾಸ್ತರ ದಯವಿಟ್ಟ ಉದಾಹರಣೆ ಹೇಳಿ ಬರ್ತೀನ.
ಹೌದು. ಏನ್ ಹೇಳ್ಬೇಕಂತ ಹೇಳಕ್
ಇವತ್ತು ಅಮೋಘ ಸಿದ್ಧ ಮಾಳಿಂಗರಾಯ ಬೀಜ ಗುತ್ತಿ ಮ್ಯಾಗ ಕೂಡ್ಯಾರ, ಮಳಿ ಕರ್ದಾರ ಅನ್ನುವಂಥ ವಿಷಯ ನಿಮ್ಮ ಅಡಿಯಪ್ಪ ಮಾರಾಯ ಮೈಮಾಂತಕ ಹಾಲು ಮತದ ಮೈಮಾಂತಕ ಪುರಾಣದೊಳಗ ಮಾಳಿಂಗರಾಯ ಪುರಾಣದೊಳಗ ಬರ್ದಿಟ್ಟಾರ.
ಹೌದು. ಹೌದು. ಮಹಿಮಾಂತಕ ಮಾಳಿಂಗರಾಯ ಪುರಾಣದಾಗ. ಹೌದು.
ಅದರ ಜೊತೆಯಾಗಿ ಲೋನಿಯವರ ಸದಾಶಿವ ಲೋನಿಯವರು ಬೀರ್ಲಿಂಗೇಶ್ವರ ಪುರಾಣದೊಳಗು ಬರ್ದಿಟ್ಟಾರ.
ಹೌದೌದು.
ಆ ಬೀಜಗುಂತಿ ಒಳಗ
ಕಂಬಳಿ ಬೀಸಿ ಮನೆ ಕೇಳ್ತಾರೆ.
ಕೂಡ್ದಾಗ ಗಪ್ಪ ಕೂಡಿದಾಗ ಇಬ್ಬರು ಮಂದಿ ಅಮೋಕ್ಷದ್ದಾಗಲಿ ಮಾಳಿಂಗರಾಯ ಆಗಲಿ ಅನ್ನ ತಮ್ಮ ಅಂತೇಳಿ ಮಾತಾಡ್ಯಾರ.
ಹೌದೌದು.
ಅನ್ನ ನೀವು ಊಟ ಮಾಡು.
ಹೌದೌದು.
ಹಿಂಗ ಪುರಾಣದೊಳಗ. ಇವತ್ತು ನಿಮ್ಮ ಮೂಲ ಪೀಠ ಕಾಶಿ ಅಂತ ಕರಿತೀರಿ ನೀವು, ಹಾಲ ಮತದ ಕಾಶಿ ಅಂತೇಳಿ ಹುಲ್ಜಂತಿ ಅವ್ರ ಹುಲ್ಜಂತಿ ಕರಿತೀರಿ. ಆ ಹುಲ್ಜಂತಿ ಅಡಿಯಪ್ಪ ಮಾರಾಯನ ಪುರಾಣದೊಳಗೆ ಬರ್ದಾರ.
ಏನು ಬರ್ದಾರು?
ಅನ್ನ ತಮ್ಮ ಅಂತೇಳಿ ಮಾತಾಡಿದ್ದ.
ಹೌದೌದೌದು.
ಇದು ಒಂದು ವಿಷಯ.
ಹೌದು.
ಲೋನಿಯವ್ರ ಪುರಾಣ, ಲೋನಿ ಸದಾಶಿವ ಬರ್ದಿರ್ತಕ್ಕಂಥ ಪುರಾಣದೊಳಗ ಬರ್ದಾರ ಅನ್ನ ತಮ್ಮ ಅಂತೇಳಿ ಮಾತಾಡ್ಯಾರ.
ಹೌದೌದು. ಹೌದ್.
ಇನ್ನ ಜನಪದ ಸಾಹಿತ್ಯ ದರ್ಶನದೊಳಗ ಅಮೋಘ ಸಿದ್ಧನ ಹೆಂಡತಿ ಮಾಳಿಂಗರಾಯನ ಹೆಂಡತಿ ಚಿಗದಡ್ಡಪ್ಪನ ಮಕ್ಕಳಂತೇಳಿ ಬರ್ದಾರ.
ಹೌದೌದು. ಮತ್ತ ಅಲ್ಲಿ ಏನಾದ್ರ ಅವರು?
ಚಿಗದಡ್ಡಪ್ಪನ ಮಕ್ಕಳು ಹೆಂಗಪ್ಪ ಅಂತಂದ್ರ ಅಮೋಘ ಸಿದ್ಧನ ಹೆಂಡತಿ ನಡಟ್ಟಿ ನಾಗರಾಯ ಗೌಡನ ಮಗಳ
ಹೌದ್.
ನಡಟ್ಟಕ್ಕಿ. ಇನ್ನು ಮಾಳಿಂಗರಾಯನ ಹೆಂಡತಿ ಕೋರಿ ಚಂದ್ರಮ್ಮ ಮುತ್ಯ, ಅವು ನಡಟ್ಟಿ ಬೆಡಗದವ.
ಹೌದೌದೌದು.
ಇಬ್ರು ಮಂದಿ ಒಂದೇ ಬೆಡಗದ ಹೆಂಡ್ರಿ ಇವ್ರು.
ಬೆಳಗಾವ್ರಾದ್ರೆ ಅವರು. ಹೌದು.
ಮಾಳಿಂಗರಾಯನ ಹೆಂಡತಿ ಒಂದೇ ಬೆಡಗ,
ಅಮೋಘಸಿದ್ಧನ ಹೆಂಡತಿ ಕೂಡ ಹೌದು ಹೌದು.
ಒಂದೇ ಬೆಡಗ. ನೀ ಯಾವ ಮುಂಜಾನೆ ಹೊತ್ತು ಮಂಗಲ ಆಗುತ್ತಕ ನೀ ಎಲ್ರಿ ನಿನ್ನನ್ನು ಬಿಟ್ಟಪ್ಪಲ್ಲ, ಸಮಾಧಾನ ಎಟ್ಟು ಚಲೋ ಇದೆ ಚಲೋ ಚಲೋ, ಕೆಟ್ಟ ಕೆಟ್ಟ.
ಹೌದೌದು.
ನಿನ್ನನ್ನು ಬಿಟ್ಟಪ್ಪಲ್ಲ ಅವನ. ಯಾವ ಸಿದ್ಧಾಂತಿಕೆ ಒಳಗೆ ವಿಷಯ ತಂದು ಹಸ್ತಿನೋ ಹಂಗ ಹಚ್ಚ. ಇಲ್ಲಪ್ಪ ಅಂತಂದ್ರ ಪುರಾಣಬದ್ಧವಾಗಿ ಲೇಖ ಪ್ರಕಾರವಾಗಿ ಕೊಡ್ತಂದ್ರ ಅದಕ್ಕೂ ಅದು ಒಪ್ಪಿಗೆ ಐತಿ.
ಹೌದೌದು.
ಇಲ್ಲೇ ಮಾಳಿಂಗರಾಯ ಅಮೋಕ್ಷದಾಗ್ಲಿ ಬೀರಪ್ಪ ಅಮೋಕ್ಷದಾಗ್ಲಿ ಮಾವಾಳೆ ಅಂತೇಳಿ ಮಾತಾಡ್ಯಾರ ಅಂತೇಳಿ ನನಗೆ ಲೇಖ ಕೊಟ್ರೆ ಸಾಕು.
ಕೊಡ್ತಾನೆ ಸರ್.
ನಿನ್ನಂತ ಜ್ಞಾನಿನ ಈ ಜಗತ್ತಿನಾಗ ನಿನ್ನಂತ ಆ ಮಾಸ್ತರ ಯಾರಿಲ್ಲ,
ಕಲಾವಿದರು ಯಾರಿಲ್ಲ.
ಯಾರಿಲ್ಲ ಅಂತೇಳಿ ನಾ ಶರಣಾಗಿ ಹೋಗ್ತೇನೆ ನಿನಗ.
ಹೌದು.
ನೀ ಪುರಾಣ ಬೇರೆ ತಂದು ಕೊಟ್ಟೆಪ್ಪ ಅಂತಂದ್ರ ಅಡಿಯಪ್ಪ ಮಾರಾಯನ ಪುರಾಣ ಸುಳ್ಳು ಮಾಡ್ಬೇಕು ನೀ ಮಟ್ಟ ಮನೆಯದ.
ಹೌದೌದು. ಹಳೆ ಮಾವ ಇದ್ದದ್ದು ಪುರಾಣ ತಂದು ಕೊಟ್ರೆ ಈ ಪುರಾಣ ಸುಳ್ಳು ಮಾಡಬೇಕು.
ಹಾ, ಎಲ್ಲಿ ತಂದು ಕೊಡವ? ನನ್ನ ಮನ್ಯಾಗ 10 ಲಕ್ಷ ರೂಪಾಯಿ ಪುರಾಣ ಅದಾವ. ಆ ಪುರಾಣ ಬಿಟ್ಟು ಮತ್ತೆ ಯಾವ ಪುರಾಣ ತಂದು ಕೊಡವ?
ಕೊಡ್ಬೋದು ಸರ್, ಅವರು ಎಲ್ಲಾದ್ರೂ ನೋಡ್ರಿ.
ಅದಕ್ಕ ವಿಷಯ ಹೆಂಗೈತಪ್ಪ ಅಂತಂದ್ರ ಈಗ ದಾನ ಧರ್ಮ ಹಿಡ್ಕೊಂಡಾನ.
ಹೆಂಗಾದ್ರಿ ಸರ? ಹೌದ್.
ನಮಗ ಬಡಿದು ಒಬ್ಬ ಬರ್ಸೋದು ಒಬ್ಬ. ಆ ಸಭಾದವ್ರಿಗೆ ಪಾಪ ಏನು ಹ್ಞೂ ಅಂದ್ರೆ ಚಪ್ಪಾಳೆ ಹೊಡ್ಯವ್ರು ಏನಿಲ್ಲ. ಏನ ಹಿಡ್ಲೋ ಬ್ಯಾಡೋ?
ಹೌದಾ?
ಯಾಕ ಈ ಕಡೆ ಬಿಟ್ಟು ಕೊಟ್ಟು ಹಿಡ್ಯಾಕನೆ ಏನಾಗಿತ್ತು ನಿನಗ? ಹ?
ಅವಂಗ ಟೈಮ್ ಭಾಳ ಆಗೈತಿ.
ಏನ್ ಹಿಡ್ಕೋಬೇಕಂತೀರಿ?
ಅದಕ್ಕ ಧರ್ಮರಾಜ ದಾನ ಬದಲ್ ಧರ್ಮ ಹಿಡ್ಕೊಂಡಲ್ಲ, ಧರ್ಮ ಹಿಡ್ಕೊಂಡ ದಾನ ಬದಲ್ ಹೆಂಗ ದಾನ ಅನ್ನೋದು ಹೆಂಗ ಐತಪ್ಪ ಅಂತಂದ್ರ, ಧರ್ಮರಾಜ ಒಂದಾನೊಂದಿಂದ ಶೌರಿಕ್ ಹತ್ರ ಅಂದ್ರ ಕಟ್ಟಿಂಗ್ ಮಾಡಕ್ ಹಡಪದ ಸಮಾಜದವ್ರ ಹತ್ರ ಕಟ್ಟಿಂಗ್ ಮಾಡ್ಕೋಕ್ ಹೋಗ್ತಿದ್ದ.
ಹೌದೌದು. ಹೌದ್. ಹೋಗ್ತಿದ್ದ.
ಅವಾಗ ಆ ಧರ್ಮರಾಜವನ್ನ ರಾಜನನ್ನ ಭಕ್ತಿ ಪರೀಕ್ಷೆ ಮಾಡೋಗೋಸ್ಕರ
ಹೌದೌದು. ಏನು ಭಕ್ತಿ ಪರೀಕ್ಷೆ ಮಾಡೋಗೋಸ್ಕರ
ಒಬ್ಬ ಪರಮಾತ್ಮ ಏನ್ ಮಾಡ್ತಾನಪ್ಪ, ಭಿಕ್ಷುಕ್ ರೂಪವಾಗಿ ಬಂದ ಭಿಕ್ಷಾಂದಿ ಎತ್ತೆ ಧರ್ಮರಾಜಗ ಕೇಳ್ತಾನ.
ಹೌದು. ಏನಂತ ಕೇಳದ ಮಾತ?
ಭಿಕ್ಷಾಂದಿ ಅಂದ.
ಭಿಕ್ಷಾಂದೇಹಿ. ಹೌದೌದು.
ಆ ಟೈಮ್ಗ ಧರ್ಮರಾಜ ಏನಪ್ಪಾ ಅಂತಂದ್ರ ಕಟ್ಟಿಂಗ್ ಮಾಡಿಸ್ಕೊಕತ್ತಿದ್ದ.
ಹಾ. ಹೌದೌದು.
ಬಲಗೈ ಒಳಗ ಎಣ್ಣಿತ್ತು, ಎಣ್ಣೆ ಬಟ್ಲಿತ್ತು.
ಹೌದು.
ಅವನಲ್ಲಿರ್ತಕ್ಕಂಥ ಆ ಬಂಗಾರದ ಬಟ್ಟಲವನ್ನ, ಆ ನೀರೇನ ಹಸ್ತಿರ್ಲ, ಆ ಬಂಗಾರ ಬಟ್ಟಲವನ್ನ ಆ ಭಿಕ್ಷುಕ ದಾನ ಮಾಡ್ತಾನ.
ಹೌದೌದು. ಯಾರು? ಧರ್ಮರಾಜ.
ಹಾ.
ಹೌದು.
ದಾನ ಮಾಡಿದ ಕೂಡಲೇ ಆ ಭಿಕ್ಷುಕ ಕೇಳ್ತಾನ, ಯಪ್ಪ ನೀ ಮಾಡಿದಿ ಖರೆ, ದಾನ ಮಾಡಿದಿ ಖರೆ, ಎಡಗೈಲೇ ಮಾಡಬಾರ್ದಾಗಿತ್ತು, ಇದು ಯಾಕೋ ನಂಗೆ ಸ್ವಲ್ಪ ಕಳಂಕ ಅನ್ಸಾಕತ್ತೈತಿ.
ಏನ್ ಹೇಳ್ದ? ಯಾರು ಭಿಕ್ಷುಕ ಹೇಳಿದ ಮಾತ?
ಕೇಳ್ದ.
ಧರ್ಮರಾಜಾಗ
ಹೇಳಿಲ್ಲ, ಕೇಳ್ದ.
ಕೇಳಿದ. ಹೌದು.
ಹಾ.
ಹೌದು.
ಕೇಳಿದ ಕೂಡಲೇ ಅವಾಗ ಧರ್ಮರಾಜ ಹೇಳ್ತಾನ, ಯಪ್ಪ ನಾ ಎಡಗೈ ಇರ್ತಕ್ಕಂತ ಈ ಬಟ್ಟಲ ಬಲಗೈಗೆ ಬರೋದೊಳಗ ನನ್ನ ಜೀವ ಹೋಯ್ತಪ್ಪ ಅಂತ ನಾ ಸತ್ನಿ ಅಂದ್ರ ನಾ ಮಾಡಿರ್ತಕ್ಕಂಥ ದಾನ ವ್ಯರ್ಥ ಆಕೈತೆ ಅಂತೇಳಿ ನಾ ಎಡಗೈಲೆ ದಾನ ಮಾಡೇನಿ.
ಏನು ಹೇಳುದು ಮಾತ? ಹೌದು. ಹೌದು. ಮಾಡೇನಿ. ಹೌದೌದು.
ಅವಾಗ ಆ ದಾನ ಒಂದು ದಿನದಲೇ ಆ ದಾನ ಮಾಡಿದಕ್ಕಾಗಿ ಧರ್ಮರಾಜ ಧರ್ಮ ಅನ್ಸ್ಕೊಂಡನ.
ಹೌದೌದು.
ಮೊದಲ ದಾನ, ನಂತರ ಧರ್ಮ. ದಾನ ಮಾಡಿದಕ್ಕಾಗಿ ಧರ್ಮ ಅಂತೇಳಿ ಒಂದ ಬಿರುದು ಬರ್ತೈತಿ.
ಅದಕ್ಕೆ ಹೇಳಿದ್ರಿ ಸರ.
ಹಾ.
ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡ. ಹಸಿದು ಬಂದವರಿಗೆ ಅನ್ನವ ನೀಡು. ದಾನ ಧರ್ಮವ ಮಾಡಬೇಕಲ್ಲ.
ನಿನ್ನೊಳಗ ನೀನು ತಿಳಿದ ನೋಡಲ್ಲ,
ಕೇದಾರ ಶಿವ ಧ್ಯಾನ ಮಾಡಲ್ಲ.
ನಿನ್ನೊಳಗ ನೀನು ತಿಳಿದ
ನೋಡಣ್ಣ.
ಅದಕ್ಕ ದಾನ ಮಾಡಿದಕ್ಕಾಗಿ ಧರ್ಮರಾಜ ಅನ್ನುವಂತ ಶಬ್ದ ಬಂದೈತಿ.
ಹೌದು.
ಮತ್ತೊಂದು ಕೇಳ್ರ ಅವ್ರು.
ಏನ್ ಕೇಳಿದ್ರು ಮತ್ತ?
ಬಲಿ ಚಕ್ರವರ್ತಿ ಮೂರು ಪಾದ, ಒಂದು ಪಾದ ಇಟ್ಟನ, ಒಂದು ಪಾದ ತಲೆ ಮ್ಯಾಗ ಇಟ್ಟನ, ಮತ್ತೊಂದು ಪಾದ ಇಡಬೇಕಾದ್ರ ಧರ್ಮದಿಂದ ಇಡಬೇಕಾಗಿತ್ತು.
ಹೌದ್. ಹೌದು.
ನಾ ವಿಷಯ ನಿನಗೇನು ಕೇಳುದೈತಿ, ಒಂದು ಪಾದ ಭೂಮಿ ಮ್ಯಾಗ ಇಟ್ಟ, ಭೂಮಿ ಅಂತೂ ತುಂಬಿತ್ತು.
ಹೌದು.
ಎರಡನೇ ಪಾದ ತಲೆ ಮ್ಯಾಗ ಇಟ್ಟ, ಮತ್ತೊಂದು ಪಾದ ಎಲ್ಲಿಟ್ಟ ನಿನಗ ಪ್ರಶ್ನೆ ಇದು.
ಹೌದು. ಮತ್ತೊಂದು ಪಾದ ಎಲ್ಲಿಗಿಟ್ಟ?
ಅದು ಎರಡು ಪಾದ ಇಟ್ಟ, ಮತ್ತೊಂದು ಹೆಜ್ಜೆ ಇಡಬೇಕಾದ್ರೆ ಮತ್ತೊಂದು ಹೆಜ್ಜೆ, ಮೂರು ಪಾದ ಇಟ್ಟಾನ ಭೂಮಿ ಮ್ಯಾಗ.
ಮೂರು ಪಾದ ಇಟ್ಟಾನ, ಎರಡು ಇಟ್ಟು ಹೇಳಿದ್ರು, ಇನ್ನೊಂದು ಪಾದ ಎಲ್ಲಿಟ್ಟ?
ಶ್ರೀ ಮನ್ಮಾನು ಶ್ರೀ ಮದ್ಭಾರತ ಪುರಾಣದೊಳಗ ವಿಷಯ ಐತಿ. ಶ್ರೀಮದ್ ಭಾಗವತ ಪುರಾಣದೊಳಗ ವಿಷಯ ಹೆಂಗೈತಿಪ್ಪ ಅಂತಂದ್ರ, ಮೂರು ಪಾದ ಭೂಮಿ ಮ್ಯಾಗ ಇಟ್ಟಾನ, ಒಂದು ಪಾದ ಭೂಮಿ ಮ್ಯಾಗಿಟ್ಟ, ಎರಡನೇ ಪಾದ ತಲೆ ಮ್ಯಾಗಿಟ್ಟ, ಮತ್ತೊಂದು ಮೂರನೇ ಪಾದ ಇಟ್ಟಾನ. ಆ ಪಾದ ಎಲ್ಲಿಟ್ಟ ನಿನಗ ಪ್ರಶ್ನೆ ಅದು.
ಅದು ಎಲ್ಲಿಟ್ಟ ಹೇಳ್ತಾರ ಸರ್ ಅವ್ರು.
ಅದಕ್ಕ ಹೋರಿ ಅದು ಹೇಳತ್ತೆ ಕೊಡತ್ತ, ಈಗೇನ್ ಕರೆಯತ್ತಿಲ್ರಿ, ಮುಂದಿನ ಪಾದ ಕೇಳ್ರಿ.
ಹೇಳಿ ಹೇಳಿ ಬೆಳತಾನ ಹೇಳಿ ಅವ್ರು.
ಹಾ, ಇನ್ನ ವಿಷಯ ಮತ್ತ ನಮಗೇನ ಸಿದ್ಧಾಟಿಗೆ ಒಳಗೆ ವಿಷಯ ಏನು ಮಾತಾಡ್ಯಾರಪ್ಪ ಅಂತಂದ್ರ, ಯಾವ ಮಾಳಿಂಗರಾಯ ಶಿವಪಾರ್ವತಿ ಸೇವಾ ಮಾಡಿ ವರ್ಷಕ್ಕೊಮ್ಮೆ ದೀಪಾವಳಿಗೆ ಮುಂಡಾಸ್ ಸುತ್ತನ ತಪ್ಪಲಾರ್ದ
ಹೌದು. ಹೌದು.
ಪೂಜಾರಿ ಜೋಡಿ ಬೆನ್ನ ಹತ್ತಬಾರ್ದಪ್ಪ ನಾವು.
ಹೌದು ಹೌದು.
ವರ್ಷಕ್ಕೊಮ್ಮೆ ತಪ್ಪಲಾರ್ದ ಮುಂಡಾಸ ಶಿವಪಾರ್ವತಿಯರು ಬಂದ ಸುತ್ತಾರೆ. ಆದ್ರೆ ನಿಮ್ಮ ಅಮೋಘ ಸಿದ್ಧ ಕೈಲಾಸದಲ್ಲಿ ಭಕ್ತಿ ಮಾಡಿ ಸಾಕ್ಷಾತ್ ಪರಮಾತ್ಮನ ಭೂಮಿಗೆ ಕರ್ಕೊಂಡು ಬಂದ. ಆದ್ರೆ ವರ್ಷದ ಚಟ್ಟಿ ಜಾತ್ರೆಗೆ ಅವಾಗ ಖೂನ್ ಏನು ಬರ್ತೈತಿ ವಿಷಯ ಕೇಳ್ಯಾರ.
ಹೌದು.
ಯಾಕಪ್ಪ ಅಂತಂದ್ರ ಅವ ಬರುವತ್ನ ಕೈಲಾಸದೊಳಗ ಕಲಿಯುಗದಲ್ಲಿ ಅನ್ಯಾಯ ಅಧರ್ಮಗಳನ್ನ ಸೆದೆಬಡಿಗೋಸ್ಕರ ಅವನಲ್ಲಿ ಹತ್ರ ಏನು ಬೇಡಬೇಕಲ್ಲ ಬೇಕಾದ ಹೋಮದ ಕಂಬಳಿ ನೇಮದ ಬೆತ್ತ ಭಂಡಾರ ಚೀಲ ಬಡವಗ ಭಾಗ್ಯ ಬಂಜಿಗೆ ಫಲ ಮಕ್ಕಳಿಗೆ ಬರ್ತಾನ.
ಹೌದು.
ಮುಂದೆ ನಂದಿಗೆ ಮಾಡ್ಕೊಂಡು ಹಿಂದೆ ತಂದಿಗೆ ಕರ್ಕೊಂಡು ಸಂಗಾಡ ಕರ್ಕೊಂಡು ಬಂದ ನಾವು.
ಮೊಳಕೀಲು ಬೆಳಕೀಲು ತಗೊಂಡು ಭೂಲೋಕಕ್ಕೆ ಬಂದ ಮೋಕ್ಷದ.
ಎಲ್ಲ ತಗೊಂಡು ಬಂದ ಅವಂಗೇನು ಅವಶ್ಯಕತೆ ಇಲ್ಲ.
ಹೌದೌದು.
ನೀವು ರಾತ್ರಿ ಬಾರಾಗ ಸುತ್ಕೋತೀರಿ. ನಮ್ಮ ಅಮೋಘ ಸಿದ್ಧ ನಮ್ಮ ಅಮ್ಮಾಗ ಬುಳ್ಳೋಗ ಸಿದ್ಧ ಶಿಖರ ಶಿಗನಾಪುರದೊಳಗ ರಾತ್ರಿ 12, ಹಗಲಿ 12ಕ್ಕೆ ಮುಂಡ ಸುತ್ಕೋತಾನ.
ಹೌದೌದು.
ಎಲ್ಲಾರು ನೋಡು ಹಂಗ ನೀವೆಲ್ಲಾರು ಹೊರಗೆ ತೆಗೆದ ಮುಂಡಾ ಸುತ್ಕೋತೀರಿ. ಜಗತ್ತು ನಮ್ಮ ಶಿಖರ ಶಿಗನಾಪುರ ಬುಳ್ಳೋಗ ಸಿದ್ಧ ಅಮೋಘ ಸಿದ್ಧನ ಬಿಳಿಯಾನ ಸಿದ್ಧನ ಮಗ ಬುಳ್ಳೋಗ ಸಿದ್ಧ ಹಗಲಿ ಬಾರದಾಗ ಮುಂಡ ಸುತ್ಕೋತಾನ. ಅವಾಗೇನ್ ತರೋ ಅವಶ್ಯಕತೆ ಇಲ್ಲ, ಯಾರು ಕೂಡ ಅವಶ್ಯಕತೆ ಏನ್ ಬೇಕಲ್ಲ ಅದನ್ನ ಬೇಡ್ಕೊಂಡು ತಂದ ನಾವು ಕೈಲಾಸದಿಂದ.
ಹೌದು.
ಅದಕ್ಕ ವಿಷಯ ಹೆಂಗೈತಪ್ಪ ಅಂತಂದ್ರ, ನಾವೊಂದು ಏನ್ರ ಕೇಳ್ರಂದ್ರ ದಯವಿಟ್ಟು ಹಿರಿಯರ್ಲ ಕೂಡಿ
ಹೆಂಗಾದ್ರಿ ಸರ್ ವಿಷಯ? ಕೇಳ್ರಪ್ಪ ಅಂದ್ರೆ ಕೇಳ್ತೀವಿ, ಇಲ್ಲ ಅವ್ರ ಕೇಳ್ಕೊತ ಹೋದ್ರೆ ನಾವು ಹೇಳ್ಕೊತ ಹೋದ್ರೆ ಬಿ ಹೇಳ್ಕೊತ ಹೋಗ್ತೀವಿ.
ಓರಿ.
ಅದ ಹೇಳ್ತಲ್ರಿ ಮತ್ತೀಗ.
ಅದೇ ಏನ್ರಿ, ನಾ ಕೈಲಾಸದಿಂದ ಸ್ವತಃ ತಂದಿನ ಪರಮಾತ್ಮನ ಕರ್ಕೊಂಡ ಸಂಗಡ ಬಂದನ್ರ ಅವ. ಅವ ಏನ್ ಮಾಡೋ ಅವಶ್ಯಕತೆ ಇಲ್ರಿ. ಅವಾಗ ಏನ್ ಬೇಕ ಕೈಲಾಸದೊಳಗ ಈ ಕಲಿಯುಗದೊಳಗ ಅನ್ಯಾಯ ಅಧರ್ಮಗಳನ್ನ ನಷ್ಟ ಮಾಡ
ಹೆಚ್ಚಾಗಿ ತುಂಬಿ ತುಳುಗಾಡ ಹೇಳ್ದೈತಿ.
ನೀವು ಮಾತಾಡೋದು ತಿಳಿಯಂಗಿಲ್ಲ. ಅದಕ್ಕ ಎಲ್ಲಾ ತಗೊಂಡು ಅವನ್ ಏನು ಕೊಡೋ ಅವಶ್ಯಕತೆ ಇಲ್ಲ. ಪರಮಾತ್ಮನ ಸಂಗಡ ಕರ್ಕೊಂಡು ಬಂದಾನ. ಇದು ಬಿಟ್ಟು ಏನ್ರ ಬ್ಯಾರೆ ತಂದಿದ್ದ ಕೂನಿತ್ತಪ್ಪ ಅಂತಂದ್ರೆ ಹೇಳ್ಬೋದು, ನಂದೇನು ಅಭ್ಯಂತರ ಇಲ್ಲ. ಹಾ, ಹೇಳ್ರಿ. ಹಾ, ಇನ್ ನಾನು ಅವ್ರಿಗೇನು ಕೇಳಂದ್ರ ಕೇಳ್ತೇನ್ರಿ, ಬ್ಯಾಡ ಅಂದ್ರೆ ಬಿಡ್ತೇನ್ರಿ.
ಅವ್ರಿಗೊಂದು ಯಾಕೆ ಮಾಡ್ತೀರಿ ನೀವು? ಕರ್ಸಿರ ನೀವು ಇಬ್ರು. ಏ, ಅವ್ನ್ ಚಪ್ಪಾಳೆ ಹೊಡೆದ ಅವ್ನ್ ಯಾಕೆ ಐತ್ರಿ? ಮತ್ತೆ ಇವಂಗ್ ಯಾಕೆ ಕ್ವಶನ್ ಕೇಳ್ತೀರಿ ನೀವು? ಸುಮ್ ಕುಂದ್ರ ಮತ್ತೆ. ಏನ್ ಬರಾಬರಿ?
ಅದಕ್ಕ ದಯವಿಟ್ಟು ನೀವು ಗದ್ದಲ ಮಾಡಬೇಡ್ರಿ, ದಯವಿಟ್ಟು ನೀವು ಜಗಳ ಬೇಡ್ರಿ.
ಮತ್ತಲ್ರಿ, ಸಾಕ್ ಸುಮ್ರು ಹಾಡ್ಕಿ ಶುರು ಮಾಡತ್ತೀರಿ ಹೇಳ್ತಾರ.
ಹೌದ್ ಹೌದ್ರಿ.
ಆಗಲ ಅವ್ನ್ ಏನ್ ಮಾಡಿದ್ರಿ ಇವ್ರು?
ಇರ್ಲಿ ಇಲ್ಲ.
ಎರಡು ಇಬ್ರು ಕರ್ಸಿರ, ಇಬ್ರಿಗೆ ಸವಾಲ್.
ಎರಡು ನಾವು ಊರು ಈ ನಿಮ್ಮ ಊರಿಗೆ ಬಂದೀವಪ್ಪ ಅಂತಂದ್ರೆ ಎರಡು ನಾವು ನಿಮ್ಮ ಊರು ಮಕ್ಳು ಇದ್ದಂಗ ಪ್ರೋತ್ಸಾಹ ಮಾಡ್ರಿ. ಎರಡು ಮ್ಯಾಳಿಗೆ, ಎರಡು ಮ್ಯಾಳಿಗೆ ನಾವ್ರಿಗೆ ನಮ್ಗೆ ಅಷ್ಟ ಮಾಡ್ರಿ ಅನ್ನಂಗಿಲ್ಲ.
ಮೊದಲ ಹೇಳಬೇಕಾಗಿತ್ತು ಈ ಮಾತು. ಈಗ ಅವ್ನ ಹತ್ತೆರಡು ಚಪ್ಪಾಳೆ ಹೊಡೆದ್ರಿ, ದೈವ ಕೂಡಿ ಇವಂಗ್ ಹಾಡ್ಕಿ ಶುರು ಮಾಡತ್ತೀರಿ. ಮಾಡೋದಿಲ್ಲ ನೀವು.
ಇರ್ಲಿ ಇರ್ಲಿ.
ಅಲ್ಲಿ ಅವನು ಬಂದ್ ಮಾಡಿ, ಇವನು ಬಂದ್ ಮಾಡು. ಏನ್ ಏನ್ ಪ್ರಕಾಶ್ ಅಂತೀವ? ಒಟ್ಟರು ಕೂಡಿ ಚಪ್ಪಾಳೆ ಹೊಡೆದ್ರೆ ಆಗಲ್ಲ ಅವ್ನು.
ಕಾಕ, ಇರ್ಲಿ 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 ಬೇಡ, ಇರ್ಲಿ ಬೇಡ, ಇರ್ಲಿ ಬೇಡ, ತಡ್ಕೋ ತಡ್ಕೋ ಜರ.
ಇರ್ಲಿ ಕಾಕ ಕಾಕ. ಬಂಗಾರ ಬಂಗಾರ, ಬೆಳ್ಳಿ ಬೆಳ್ಳಿ.
ತಿಳ್ಕೊಲ್ರಿ, ಈಗ ಒಟ್ಟು ದೈವ ಕೂಡಿ ಚಪ್ಪಾಳೆ ಹೊಡೆದಾರ, ನಿನಗೆ ಯಾಕೆ ಹಾಡ್ಕಿ ಶುರು ಮಾಡತ್ತಾರ ಇವ್ರು? ಅವ್ನು ಹೊಡೆದಾಗ ನೀವು ಚಪ್ಪಾಳೆ ಹೊಡಿ.
ಬಂಗಾರ ಕಿಮ್ಮತ್ ಬಂಗಾರಕ್ಕೆ ಇರತತಿ, ಬೆಳ್ಳಿ ಕಿಮ್ಮತ್ ಬೆಳ್ಳಿಗೆ ಇರತತಿ.
ಹೌದು ಹೌದು.
ನೀವು ಜಗಾಡಬೇಡ್ರಿ ದಯವಿಟ್ಟು ನಮಗೋಸ್ಕರ.
ಸಮಾಧಾನ ಸಮಾಧಾನ.
ಈಗ ಇಬ್ರು ಕರ್ಸ್ಯಾರ, ಮತ್ ಒಂದ ಸಮ ಇರ್ಬೇಕು.
ಹೌದು.
ಅದಕ್ಕ ಬಹಳ ಮಾತಾಡೋ ಅವಶ್ಯಕತೆ ಇಲ್ಲ. ಯಾವ ಅಲಂಕೃತ ಯುಗದಲ್ಲಿ ಅಡಕೇಶ್ವರ ಋಷಿಯಾಗಿ ಅಮೋಘ ಸಿದ್ಧ ಶಿವನ ಸೇವಾ ಮಾಡ್ತಿದ್ದ.
ಹೌದು.
ವಿಷಯ ಒಂದು ಕೇಳಾಕತ್ತೀನಿ ಅವರಿಗೆ. ಅಲಂಕೃತ ಯುಗದೊಳಗ ಅಡಕೇಶ್ವರ ಋಷಿ ಶಿವನ ಸೇವಾ ಮಾಡ್ತಿದ್ದ. ಪ್ರತಿದಿನ 1001 ಪುಷ್ಪವನ್ನ ಆ ಗುರುವಿನ ಪಾದಿಗೆ ಅರ್ಪಿಸಿದ್ದ.
ಹೌದು.
ಆ ಸಮಯದೊಳಗ ಒಂದಿನ ಏನಾಕೈತಿಪ್ಪ ಅಂತಂದ್ರೆ, ಒಂದ್ ಹೂವ ನೆಲಕ್ಕೆ ಬಿದ್ದ.
ಹೌದು.
ಪಾದ ಸ್ಪರ್ಶ ಆಕತೈತಿ ಆ ಹೂವಿಗೆ.
ಪಾದ ಮುಟ್ತದ.
ಪಾದ ಸ್ಪರ್ಶ ಆಕತಿ.
ಹೌದು.
ಅದಕ್ಕ ಅದ ಪಾದ ಸ್ಪರ್ಶ ಆಗೈತೆ ಅಂತೇಳಿ ತಿಳ್ಕೊಂಡ ಆ ಹೂವ ಅಲ್ಲೇ ಬಿಟ್ಟ 1000 ಅಷ್ಟೇ ಹೂವ ಪರಮಾತ್ಮಗ ಅರ್ಪಿಸ್ತಾಕ ಹೋತಾನ.
ಹೌದು.
ಅರ್ಪಿಸ್ಲಿಕ್ಕೆ ಹೋಗುವ ಸಮಯದೊಳಗ ಪರಮಾತ್ಮ ಕೇಳ್ತಾನ.
ಏನ್ ಕೇಳಿದ ಮಾತ?
ಅಡಕೇಶ್ವರ, ದಿನ 1001 ಪುಷ್ಪವನ್ನ ತಂದ ನನ್ನ ಪಾದಿಗೆ, ನನ್ನ ಸೇವಾ ಮಾಡ್ತಿದ್ದ ಪಾದಿಗೆ ಅರ್ಪಿಸಿ.
ಹೌದು.
ಇವತ್ತು ಯಾಕೆ ಒಂದು ಪುಷ್ಪ ಕಮ್ಮಿ ಐತಿ?
ಒಂದು ಹೂ ಕಮ್ಮಿ ಆಗೈತಿ ಯಾಕ?
ನಿನ್ನ ಭಕ್ತಿಗೆ ಭಂಗ ಹತ್ತೈತೇನೋ ತಂದ.
ಹೌದೌದು.
ಅವಾಗ ಅಮೋಘ ಅಡಕೇಶ್ವರ ಋಷಿ ತನ್ನ ರುಂಡ ಕಡ್ದ ಅವನ ಪಾದಿಗೆ ಅರ್ಪಿಸಿದ.
ಅಡಕೇಶ್ವರ. ಹೌದೌದು.
1001 ಪುಷ್ಪವನ್ನ ಅರ್ಪಿಸಿದ.
ಹೌದೌದು.
ಇಲ್ಲಿ ವಿಷಯ ಏನಕ್ಕೆ ಕೇಳೋದೈತಪ್ಪ ಅಂತಂದ್ರ, ರುಂಡ ಕಡ್ದ ಪಾದಿಗೆ ಅರ್ಪಿಸಿದ.
ಹೌದು.
ಆ ಪುಷ್ಪವನ್ನ ಸ್ಪರ್ಶ ಮಾಡಿರ್ತಕ್ಕಂಥ ಪಾದವನ್ನ ಕಡ್ದ.
ಹೌದು.
ಪಾದ ಕಡ್ದ.
ಹೌದೌದು.
ಅವಾಗ ಪರಮಾತ್ಮ ಆಶೀರ್ವಾದ ಮಾಡ್ತಾನ.
ಹೌದೌದು.
ರುಂಡ ಕಡ್ದಿ ನನ್ನ ಪಾದಿಗೆ ಅರ್ಪಿಸಿದಿ, ಪಾದ ಕಡ್ದಿ ಹೂವ ಸ್ಪರ್ಶ ಮಾಡಿದಕ್ಕಾಗಿ.
ಹೌದೌದು.
ಈ ನಿನ್ನ ರುಂಡ ಮತ್ತ ನಿನ್ನ ಡಜಕ್ಕ ಅಂದ್ರ ಈ ದೇಹಕ್ಕ ಮತ್ತ ರುಂಡಿಗೆ ಒಂದು ಸ್ಥಾನಮಾನ ಕೊಡ್ಬೇಕಂತೇಳಿ ಅದಕ್ಕ ಏನು ಕೇಳ್ಯಾನಪ್ಪ ಅಂತಂದ್ರ, ರುಂಡ ಪಲ್ಲಕ್ಕಿಯಾಗ ಮೆರ್ಲಿ, ಡಜ ಮಾಲಗಂಬಾಗಿ ದೇವರ ಗುಡಿ ಮ್ಯಾಗ ಮಾಲಗಂಬಾಗಿರ್ಲಿ, ಪಾದ ದೇವರ ಮುಂದೆ ಪಾದಗಟ್ಟಿ ಆಗಲಿ ಅಂತೇಳಿ ಆಶೀರ್ವಾದ ಮಾಡ್ಯಾನ.
ಪಾದ. ಹೌದೌದು. ಶರೀರ ಹೌದು. ಹೌದು. ಪರಮಾತ್ಮ.
ಪರಮಾತ್ಮ ಮಾಡ್ಯಾನ.
ಹೌದೌದು.
ನಮ್ಮಲ್ಲಿ ಅಮೋಘ ಸಿದ್ಧ ಮಠ ಮನಿ ಒಳಗ ಅಮೋಘ ಸಿದ್ಧನ ಅಲಂಕೃತ ಯುಗದಲ್ಲಿ ಭಕ್ತಿ ಮಾಡಿರ್ತಕ್ಕಂಥ ಅಡಕೇಶ್ವರ ಋಷಿ ಮಾಡಿರ್ತಕ್ಕಂಥ ಭಕ್ತಿಗೆ ಇದ ಪರಮಾತ್ಮ ಆಶೀರ್ವಾದನ ರುಂಡ ಪಲ್ಲಕ್ಕಿಯಾಗ ಮೆರ್ಲಿ, ಡಜ
ಮಾಲಗಂಬಾಗಲಿ.
ಮಾಲಗಂಬ ಆಗಲಿ, ಪಾದ ಪಾದಗಟ್ಟೆ ಆಗಲಿ ಅಂತೇಳಿ ಆಶೀರ್ವಾದ ಮಾಡ್ಯಾನ.
ಹೌದೌದು. ಹೌದು.
ನಿಮಗೆ ಏನು ಕೇಳೋದು ವಿಷಯ ಐತಿಪ್ಪ ಅಂತಂದ್ರೆ, ನಿಮ್ಮ ಮಾಳಿಂಗರಾಯ ಆಗಲಿ, ಬೀರಪ್ಪ ಆಗಲಿ, ರೇವಣ ಸಿದ್ಧ ಆಗಲಿ, ಯಾವ ದೇವ್ರ ಗುಡಿ ಮುಂದ ಮಾಲಗಂಬ ಆಗಲಿ, ಪಾದಗಟ್ಟೆ ಆಗಲಿ, ಪಲ್ಲಕ್ಕಿ ಒಳಗೆ ಮೂರ್ತಿ ಇಟ್ಟ ಮೆರವಣಿಗೆ ಮಾಡ್ತೀರಿ.
ಏನ್ ಕೇಳ್ಬೇಕಂತೀರಿ ಸರ್ ವಿಷಯ? ಹೌದು. ಹೌದೌದು.
ಅವು ಯಾವ ಕಾರಣದಿಂದ ನಿಮಗ ಮಟ್ಟ ಮನಿ ಒಳಗೆ ಬಂದು?
ಹೇಳ್ತಾರ ಅವ್ರು ಸರ್.
ನಮ್ಮ ಸಂತತಿಯೊಳಗೆ ಅಲಂಕೃತ ಯುಗದೊಳಗೆ ಅಡಕೇಶ್ವರನಿಂದ ಇದು ಮಾಲಗಂಬ ಆಗಲಿ, ಪಲ್ಲಕ್ಕಿ ಒಳಗೆ ಮೂರ್ತಿ ಆಗಲಿ, ಪಾದಗಟ್ಟೆ ಆಗಲಿ, ಈ ತರ ಬಂದು ನಿಮ್ಮ ಮಟ್ಟ ಮನಿ ಒಳಗ ನಿಮ್ಮ ಗುಡಿ ಮುಂದೆ ಮಾಲಗಂಬ ಐತಿ, ಮುಂದೆ ಪಾದಗಟ್ಟೆ ಐತಿ, ಪಲ್ಲಕ್ಕಿ ಒಳಗ ಮೂರ್ತಿನೂ ಐತಿ.
ಇವೆಲ್ಲ ಬಂದು ಪಲ್ಲಕ್ಕಿಯಾಗನು ಮೂರ್ತಿ ಐತಿ. ಹೌದೌದು.
ನಿಮ್ಮ ಮಟ್ಟ ಮನಿ ಒಳಗೆ ಹೆಂಗ್ ಬಂದು, ಎಲ್ಲಿಂದ ಬಂದು, ಯಾವ ಕಾರಣದಿಂದ ಬಂದು ಈ ವಿಷಯ ಐತಿ.
ಹೇಳ್ತಾರ.
ಅದಕ್ಕೆ ಬಹಳ ಮಾತನಾಡ್ಲಾರ್ದೆ. ಹ್ಞೂ ಹ್ಞೂ ಇರ್ಲಿ ಇಲ್ರಿ. ಈಗ ನಾಲ್ಕು ನುಡಿ ಚಾಲ ಅಂದ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋಣ.
ಆಯ್ತಾಯ್ತು.